ಯಾವ ವೈದಿಕ ವ್ಯವಸ್ಥೆ ಅನ್ನೋದು ಹಲವು ಬಗೆಯ ಛದ್ಮವೇಷಗಳಲ್ಲಿ ಈ ಸಮುದಾಯವನ್ನು ಮತ್ತೆ ಮತ್ತೆ ಕಾಡ್ತಾ ಇದೆಯೋ ಮತ್ತು ಇದು ಛದ್ಮವೇಷ ಅಂತ ಗುರುತಿಸೋದ್ರಲ್ಲಿ ನಾವು ಸೋಲ್ತಾ ಇದ್ದೀವೋ ಅದು ಸಿದ್ದರಾಮಯ್ಯನವರನ್ನು ಮತ್ತೆ ಮತ್ತೆ ಗಾಢವಾಗಿ ಕಾಡಿದೆ ಅಂತ ನನಗೆ ಅನಿಸುತ್ತೆ. ಬಹುಶಃ ಒಂದು ಎಂಟತ್ತು ದಿವಸದ ಹಿಂದೆ ಆಕಾಶವಾಣಿನಲ್ಲಿ ಏನೋ ಒಂದು ಸಭೆ ಇತ್ತು. ಆ ಸಭೆಯಲ್ಲಿ ನಾನು ಮತ್ತು ಎಸ್ ಜಿ ಎಸ್ ಅದಕ್ಕೆ ತೀರ್ಪುಗಾರರಾಗಿ ಹೋಗಿದ್ವಿ. ಅಲ್ಲಿ ಪದ್ಯಗಳನ್ನ ಓದ್ತಾ ಇರುವಾಗ ಒಂದು ಕವಿತೆಯಲ್ಲಿ ಒಂದು ಪದ ಬಂತು, ಗಷ್ಟ ಅಂತ ಒಂದು ಪದ ಇತ್ತು. ಸೊ ಗಷ್ಟ ಅಂದರೆ ನನ್ನ ತಿಳುವಳಿಕೆಯಲ್ಲಿ ಅದು ಕಾಫಿಯ ಅಥವಾ ಟೀಯ ಗಸಿ ಅಂತ ಹಾಗೇನೋ ನಾನು ತಿಳ್ಕೊಂಡಿದ್ದೆ. ಆಗ ಎಸ್ ಜಿ ಎಸ್ ಹೇಳಿದರು, ಗಷ್ಟ ಅಂದರೆ ಅದು ಕೇವಲ ಕಾಫಿ ಮತ್ತು ಟೀಯ ಗಸಿ ಅಷ್ಟೇ ಅಲ್ಲ, ಗಷ್ಟ ಅಂದರೆ ಈ ಕಣದಲ್ಲಿ ಈ ಧಾನ್ಯಗಳನ್ನೆಲ್ಲ ತೂರ್ತಾ ಇರೋ ಹೊತ್ತಲ್ಲಿ ಒಂದು ಸಣ್ಣ ಧೂಳಿರುತ್ತೆ, ಆ ಧೂಳು ಗಂಟ್ಲಿಗೆ ಸಿಕ್ಕಾಕೊಳ್ಳುತ್ತೆ, ಅದನ್ನು ಗಷ್ಟ ಅಂತ ಕರಿತೀವಿ ಅಂತ. ಒಂದು ಗಳಿಗೆ ನನಗೆ ಗಾಬರಿ ಆಯಿತು. ಯಾಕೆಂದರೆ ಹುಟ್ಟಿದಾರಭ್ಯ ನಗರಗೇಡಿಯಾದ ನನಗೆ ಈ ಕಾವ್ಯವನ್ನು ಓದ್ತಾ ಇರುವಾಗ ಅದರಲ್ಲಿರುವ ಬೇರೆ ಬೇರೆ ಅರ್ಥ ಛಾಯೆಗಳಿದಾವಲ್ಲ, ಅವುಗಳನ್ನಿನ್ನೂ ಸೂಕ್ಷ್ಮವಾಗಿ ಗಮನಿಸಬೇಕು ಅಂತ ಅನ್ನಿಸ್ತು. ಆದರೆ ಆ ಮಾತನ್ನು ಯಾಕೆ ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದೀನಿ ಗಷ್ಟದ್ದನ್ನು ಅಂತಂದರೆ, ಬೆಳಗ್ಗೆಯಿಂದ ತುಂಬ ಚಂದವಾಗಿ ಎಸ್ ಜಿ ಎಸ್ ಅವರ ಕಾವ್ಯದ ಅನನ್ಯತೆಯ ಆಯಾಮಗಳನ್ನು ಅಗ್ರಹಾರ ಅವರು ಮತ್ತು ಹನುಮಂತಯ್ಯನವರು ಬಿಚ್ಚಿಟ್ಟಿದ್ದಾರೆ ನಮ್ಮ ಎದುರಿಗೆ. ಬಟ್ ಈ ಮಾತುಗಳನ್ನ ಕೇಳ್ತಾ ಇರುವಾಗ ನನಗನ್ಸಿದ್ದು, ಅಡಿಗೆಯ ವಿವರವನ್ನು ಅಗ್ರಹಾರ ಅವರು ವರ್ಣಿಸ್ತಾ ಇದ್ರಲ್ಲ ಮುದ್ದೆಯ ಇದನ್ನು, ಅದನ್ನೇ ಒಂಚೂರು ಮುಂದುವರಿಸಬಹುದಾದರೆ ಬೇರೆ ರೀತಿಯಲ್ಲಿ ಈ ಕೃಷಿಯ ಪರಿಕಲ್ಪನೆಗಳು ಮತ್ತು ಪರಿಕರಗಳನ್ನು ಕಾವ್ಯದ ಪರಿಕರಗಳು ಆಗಿಸಬಹುದು ಅನ್ನುವ ಒಂದು ಸಾಧ್ಯತೆಯನ್ನು ಬಹುಶಃ ಎಸ್ ಜಿ ಎಸ್ ಹುಡುಕಿದ್ದಾರೆ ಅಂತ ನನಗೆ ಅನಿಸುತ್ತೆ. ಅವರ ಬಗೆಗಿನ ಎಲ್ಲ ವಿಶೇಷಣಗಳನ್ನು ಕನ್ನಡ ಲೋಕ ನಿರ್ವಿವಾದವಾಗ ಒಪ್ಪಿಬಿಟ್ಟಿದೆ ಅಲ್ವಾ? ಅದೇನು ನೆಲಮೂಲದ ಅಂತ ಇಂಥ ಅದನ್ನು ಯಾವ ವಿಶೇಷಣಗಳನ್ನು ಬಳಸದೆ ನನಗೆ ಅನ್ನಿಸಿದ ಅವರ ಕಾವ್ಯವನ್ನು ಕುರಿತ ಕೆಲವು ವಿಚಾರಗಳನ್ನ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಎಸ್ ಜಿ ಎಸ್ ಅವರ ಕಾವ್ಯದಲ್ಲಿ ಒಂದು ಪೂರ್ವಾರ್ಧ ಒಂದು ಉತ್ತರಾರ್ಧ ಅಂತಿದೆ ಅನ್ನೋದಾದರೆ, ಪೂರ್ವಾರ್ಧದ ಗುಣಲಕ್ಷಣಗಳಿಗೂ ಉತ್ತರಾರ್ಧದ ಗುಣಲಕ್ಷಣಗಳಿಗೂ ತುಂಬ ನಿರ್ಣಾಯಕವಾದ ವ್ಯತ್ಯಾಸಗಳಿವೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಗಾಲ್ಫ್ ಉಬ್ಬಿನ ಮೇಲೆ ಎನ್ನುವ ಶೀರ್ಷಿಕೆಯಿಂದ ಹಿಡಿದು ತೀರ ಇತ್ತೀಚಿನ ಇವತ್ತು ಬಿಡುಗಡೆಯಾದದಕ್ಕಿಂತ ಹಿಂದಿನ ಕಾವ್ಯ ಕದಳಿ ಅನ್ನುವ ತನಕದ ಅವರ ಸಂಕಲನಗಳ ಶೀರ್ಷಿಕೆಗಳನ್ನು ನೋಡ್ತಾ ಬಂದ್ರೇ ಆ ವ್ಯತ್ಯಾಸ ಏನು ಅನ್ನೋದು ಗೊತ್ತಾಗತ್ತೆ. ನನ್ನ ತಿಳುವಳಿಕೆ ಸರಿಯಾಗಿದ್ದರೆ ಅವರ ಮೊದಲ ಆಯ್ದ ಕವನಗಳ ಸಂಕಲನ ಕಾಯಮಾಯದ ಹಾಡು. ಆ ಕಾಯಮಾಯದ ಹಾಡು ಆಯ್ದ ಕವಿತೆಗಳ ಸಂಕಲನ ಏನಿದೆ ಅದರಲ್ಲಿ ಬಹಳ ದಟ್ಟವಾಗಿ ನಮಗೆ ಕಾಣಿಸೋದು ಒಂದು ಅನುಭವದ ಹುಡುಕಾಟ ಅಲ್ಲಿದೆ ಅಂತ ನನಗೆ ಅನಿಸುತ್ತೆ. ಆದರೆ ಅವರ ಉತ್ತರಾರ್ಧದ ಕಾವ್ಯ ಇದೆಯಲ್ಲ, ಆ ಉತ್ತರಾರ್ಧದ ಕಾವ್ಯ ಅವರು ವಚನಕಾರರನ್ನು ಕೇವಲ ಅವರ ಭಾಷಾ ಶಿಲ್ಪಕ್ಕೆ ಮಾತ್ರ ಮಾದರಿಯಾಗಿ ಇಟ್ಕೊಂಡಿರೋದಲ್ಲ, ಒಟ್ಟು ಕಾವ್ಯವನ್ನು ಕುರಿತ ಅವರ ಕಲ್ಪನೆ ಏನಿದೆ ಆ ಕಲ್ಪನೆಗೆ ಇಂಬು ಕೊಟ್ಟಿರೋದು ಶರಣ ಚಳುವಳಿ ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅವರ ಎರಡನೆಯ ಘಟ್ಟದ ಕಾವ್ಯ ಏನಿದೆ ಅದು ಕಾವ್ಯಕ್ಕೆ ಮತ್ತು ಕವಿಗೆ ಇರುವ ಸಾಮಾಜಿಕ ಹೊಣೆಗಾರಿಕೆ ಏನಿದೆ ಆ ಸಾಮಾಜಿಕ ಹೊಣೆಗಾರಿಕೆಯನ್ನು ಅದು ನೈತಿಕ ಹೊಣೆಗಾರಿಕೆಯ ನೆಲೆಯಲ್ಲಿ ಪ್ರತಿಪಾದಿಸ್ತಾ ಹೋಗುತ್ತೆ ಅಂತ ನನಗೆ ಅನಿಸುತ್ತೆ. ಅವರ ಸಮಗ್ರ ಕಾವ್ಯ ಇತ್ತೀಚೆಗೆ ಪ್ರಕಟ ಆಗಿದೆ ಪುಸ್ತಕ ಪ್ರಾಧಿಕಾರದಿಂದ. ಅದರಲ್ಲಿ ಅವರು ಕಾವ್ಯದ ಬಗೆಗೆ ಹೇಳುವ ಒಂದು ಮಾತಿದೆ, ಬಹಳ ಮುಖ್ಯವಾದ ಮಾತು. ಅವರೇನು ಹೇಳ್ತಾರೆ ಅಂದರೆ, ಕಾವ್ಯ ರಚನೆ ಒಂದು ಸಾಮಾಜಿಕ ಜವಾಬ್ದಾರಿ. ಮಾತಿನ ತೆವಲಿನಲ್ಲಿ ಮೈತಳೆದ ಯಾವ ರಚನೆಯೂ ಕಾವ್ಯವೆಂಬ ಮಾನ್ಯತೆಗೆ ಒಳಗಾಗುವುದಿಲ್ಲ. ಆಗಲೇ ಎಲ್ ಹನುಮಂತಯ್ಯನವರು ಒಂದು ಕವಿಗೋಷ್ಠಿಯಲ್ಲಿದ್ದ ಇನ್ನೂರು ಜನ ಕವಿಗಳ ಬಗೆಗೆ ಮತ್ತು ಅದರಲ್ಲಿ ಕೆಲವರನ್ನು ಮಾತ್ರ ಕಾವ್ಯ ಲೋಕ ಕೊನೆಗೆ ಉಳಿಸ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ರಲ್ಲ, ಅದನ್ನು ಇಲ್ಲಿ ಎಸ್ ಜಿ ಎಸ್ ಹೇಳ್ತಾ ಇದ್ದಾರೆ. ಮಾತಿನ ತೆವಲಿನಲ್ಲಿ ಮೈ ತಳೆದ ಯಾವ ರಚನೆಯು ಕಾವ್ಯವೆಂಬ ಮಾನ್ಯತೆಗೆ ಒಳಗಾಗುವುದಿಲ್ಲ. ಕಾಲ ಪ್ರವಾಹದಲ್ಲಿ ಕಸದಂತೆ ಗುಡಿಸಿ ಎಸೆಯಲಾಗುತ್ತದೆ. ಎಲ್ಲ ಕಾಲಕ್ಕೂ ಸಲ್ಲುವ ಗುಣಗಳನ್ನೊಳಗೊಂಡ ಕಾವ್ಯ ಅದು. ಕೇವಲ ಒಂದು ಸಮುದಾಯದ ಒಂದು ಜೀವವರ್ಗದ ಪರವಾಗಿ ವಕಾಲತ್ತು ವಹಿಸಿ ಮಾತನಾಡುವುದಿಲ್ಲ, ಅದರ ಸಂವೇದನೆ ಜೀವಪರವಾದದ್ದು. ನನಗೆ ಅವರ ಮೊದಲ ಘಟ್ಟದ ಕಾವ್ಯದಲ್ಲಿ ನಮಗೆಲ್ರಿಗೂ ಪ್ರಿಯವಾಗುವ ಅನೇಕ ಕವಿತೆಗಳಿದ್ದಾವೆ, ಅದೆಲ್ಲ ಸರಿಯೇ. ಆದರೆ ನನಗೆ ಇವತ್ತಿನ ಸಂದರ್ಭದಲ್ಲಿ ಇಂಥ ದುರ್ಭರವಾದ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇರುವ ಹೊತ್ತಿನಲ್ಲಿ ಎಸ್ ಜಿ ಎಸ್ ಅವರ ಎರಡನೆಯ ಘಟ್ಟದ ಸೋದ್ದಿಶ್ಯವಾದ ಕಾವ್ಯ, ಯಾಕೆ ನಾನು ಅದನ್ನು ಸೋದ್ದಿಶ್ಯವಾದ ಕಾವ್ಯ ಅಂತ ಕರಿತಿದ್ದೀನಿ ಅಂತಂದರೆ, ಕಾವ್ಯಕ್ಕೆ ಇರುವ ಸಾಮಾಜಿಕ ಹೊಣೆಗಾರಿಕೆಯನ್ನು ಕವಿಯೂ ಅರಿಯಬೇಕು ಮತ್ತು ಓದುಗರೂ ಅದನ್ನು ಒಪ್ಪಬೇಕು ಅನ್ನುವ ನಿಲುವಿನಲ್ಲಿ ಅವರ ಕಾವ್ಯ ರಚನೆ ಇದೆಯಲ್ವ, ಅದು ಬಹಳ ಮುಖ್ಯವಾದದ್ದು ನನಗೆ ಅನಿಸುತ್ತೆ. ಯಾಕೆ ಕಾವ್ಯಕ್ಕೂ ಅದಕ್ಕಿರುವ ಸಾಮಾಜಿಕ ಹೊಣೆಗಾರಿಕೆ ಅನ್ನೋದು ಜೀವನ್ಮರಣದ ತೀವ್ರತೆಯ ನೈತಿಕ ಪ್ರಶ್ನೆ ಅನ್ನೋದಕ್ಕೂ ತಳಕು ಹಾಕ್ಕೊಂಡಿದ್ದಾರೆ ಎಸ್ ಜಿ ಎಸ್ ಅವರು. ಅವರು ಆ ಎರಡನ್ನೂ ಒಟ್ಟೊಟ್ಟಿಗೆ ಇಡ್ತಾ ಇರೋದು ಯಾಕೆ ಅಂತಂದರೆ, ನಮ್ಮ ಈ ಕಾಲಘಟ್ಟ ಅನ್ನೋದು ಅದು ಭ್ರಷ್ಟ ಅನ್ನೋದು ಎಲ್ಲ ಅರ್ಥದಲ್ಲೂ ಎಲ್ಲ ಅರ್ಥದಲ್ಲೂ ಭಾಷೆಯನ್ನು ಭ್ರಷ್ಟಗೊಳಿಸ್ತಾ ಇರುವ ಹೊತ್ತಿನಲ್ಲಿ ಎಸ್ ಜಿ ಎಸ್ ಅವರ ಆಲೋಚನೆ ಯಾವ ಕಡೆಗಿದೆ ಅಂತಂದರೆ, ಹೇಗೆ ಇಡೀ ಒಂದು ಸಮುದಾಯವನ್ನು ಒಂದು ಮರುಹುಟ್ಟಿಗೆ ಒಳಗೆ ಮಾಡೋದಕ್ಕೆ ಹನ್ನೆರಡನೇ ಶತಮಾನ ಪ್ರಯತ್ನ ಪಡ್ತೋ ಅಂಥದ್ದೇ ಒಂದು ಐತಿಹಾಸಿಕವಾದ ಮಹಾಪ್ರಯಾಣವನ್ನು ಇವತ್ತಿನ ಲೇಖಕರು ಅವರ ಬರವಣಿಗೆ, ಅವರ ಭಾಷೆ, ಅವರ ಬದುಕು, ಅವರ ನಡೆ ನುಡಿ ಎಲ್ಲದರಲ್ಲೂ ಮಾಡಬೇಕು ಅನ್ನುವ ಒಂದು ಒಂದು ತಹತಹದಲ್ಲಿ ಅವರ ಎರಡನೆಯ ಘಟ್ಟದ ಕಾವ್ಯ ಇದೆ ಅಂತ ನನಗೆ ಅನಿಸುತ್ತೆ. ಅದನ್ನು ಸೌದ್ದೇಶ್ಯವಾದ ಅಂತ ಕರಿತಾ ಇರಬೇಕಾದ್ರೆ ಅವರ ಕಾವ್ಯ ಎಷ್ಟು ಸಾಧ್ಯವೋ ಅಷ್ಟು ಜೀವನ್ಮುಖಿ ಆಗೋದಕ್ಕೂ ಪ್ರಯತ್ನ ಪಡುತ್ತೆ. ಅದೇ ಹೊತ್ತಿಗೆ ಕಾವ್ಯ ಅನ್ನೋದು ಒಂದು ಅರಿವಿನ ಪ್ರಯಾಣವೂ ಹೌದಲ್ವಾ ಅನ್ನುವ ಒಂದು ನಂಬಿಕೆ ಅವರನ್ನು ಕೈ ಹಿಡಿದು ನಡೆಸಿರುವ ಹಾಗೆ ನನಗೆ ಕಾಣಿಸುತ್ತೆ. ಇತ್ತೀಚಿನ ಅವರ ಕೃತಿಗಳಲ್ಲಿ ಅವರ ಕಾವ್ಯದ ಜೊತೆಗೇನೆ ಅವರ ನಾಟಕಗಳನ್ನು ನಾನೇನು ಹೆಚ್ಚು ಓದಿಲ್ಲ, ಆದರೆ ಕಾವ್ಯದ ಜೊತೆಗೆ ಅವರು ಉದ್ದಕ್ಕೂ ಇತ್ತೀಚೆಗೆ ಶರಣ ಚಳುವಳಿಯ ಜೊತೆಯಲ್ಲಿ ನಡೆಸಿದ ಸಂವಾದ ಮತ್ತು ಆ ಸಂವಾದದ ಫಲ ಅನ್ನುವ ಹಾಗೆ ಅವ್ರು ರಚಿಸಿರುವ ಎರಡು ಮೂರು ಕೃತಿಗಳಿದ್ದಾವಲ್ಲ, ಅದು ಲಿಂಗಾಯತ ಧರ್ಮದ ಬಗೆಗಿರ್ಬೋದು ಅಥವಾ ವಚನ ಧರ್ಮ ಸಾಹಿತ್ಯ ಸಂಗಾತಿ ಎನ್ನುವ ಕೃತಿ ಇರ್ಬೋದು. ಆ ಎರಡರಲ್ಲೂ ಅವರು ವಚನಗಳನ್ನೇ ಆಧಾರವಾಗಿ ಇಟ್ಕೊಂಡು ಯಾಕೆ ಅದು ಎಲ್ಲ ಕಾಲಕ್ಕೂ ಸಲ್ಲುವ ಒಂದು ಜೀವನ ಮೀಮಾಂಸೆ ಎನ್ನುವ ಹುಡುಕಾಟವನ್ನು ನಡೆಸ್ತಾರೆ. ಅವರ ಕಾವ್ಯ ಅದರ ಸೃಜನಶೀಲವಾದ ರೂಪ ಅಂತ ನಾನು ಯಾವಾಗಲೂ ಅಂದ್ಕೊಂಡಿದ್ದೀನಿ. ಇಂಥ ಒಂದು ಸಾಮಾಜಿಕವಾದ ಈ ಎಲ್ಲ ಚಿಂತನೆಗಳ ಜೊತೆಯಲ್ಲೇನೆ ಆರಂಭದಲ್ಲಿ ಅವರ ಗಿಡುಗ ಮತ್ತು ಎರೆಹುಳ ಇದೆಯಲ್ಲ, ಗಿಡುಗ ಮತ್ತು ಎರೆಹುಳುವನ್ನು ನಾವು ತುಂಬ ದಿವಸದ ತನಕ ಏನು ತಿಳ್ಕೊಂಡಿದ್ವಿ ಅಂದರೆ ಅದೇ ಎಸ್ ಜಿ ಎಸ್ ಅವರ ಕಾವ್ಯದ ಮೂಲ ಕೇಂದ್ರಗಳಲ್ಲಿ ಒಂದು ಅಂತ ನಾವು ತಿಳ್ಕೊಂಡಿದ್ವಿ. ಜಾಗತೀಕರಣ ಮತ್ತು ಆಧುನಿಕತೆ ಅದರ ದುಷ್ಪರಿಣಾಮಗಳೇನಿದ್ದಾವೆ ಅದನ್ನು ನಾವು ಯಾವಾಗಲೂ ಕವಿಗಳನ್ನು ಮುಂಗೋಳಿಗಳು ಅಂತ ಕರಿತೀವಲ್ಲ, ಮುಂದೆ ಬರುವ ಅಪಾಯವನ್ನು ತುಂಬ ಸೂಕ್ಷ್ಮವಾಗಿ ಏನೋ ಕೆಲವು ಪ್ರಾಣಿಗಳು ಗ್ರಹಿಸ್ತವೆ ಅಂತ ಕವಿಗಳನ್ನು ನಾವಂಥ ಸೂಕ್ಷ್ಮ ಪ್ರಾಣಿಗಳು ಅಂತ ತಿಳ್ಕೊಂಡಿರೋದ್ರಿಂದ ಅಂಥ ಒಂದು ಸೂಕ್ಷ್ಮವಾದ ಅಪಾಯದ ಮುನ್ಸೂಚನೆಯನ್ನು ಗಿಡುಗ ಮತ್ತು ಎರೆಹುಳು ಕೊಡ್ತಾ ಇದೆ. ಆ ಮುನ್ಸೂಚನೆಯನ್ನು ಕೊಡ್ತಾ ಕೊಡ್ತಾನೆ ಆ ಕವಿತೆಯ ಕೊನೆಯಲ್ಲಿ ಕೆಲವು ಮಾತು ಬರುತ್ತೆ, ನೆಲದ ವಾರಸು ಯಾರಲ್ಲ ಯಾರಲ್ಲ ಅಂತ. ಗಿಡುಗ ನಮ್ಮ ಮೇಲೆ ಎರಗಿದೆ ನಿಜ, ಆದರೆ ಈ ನೆಲದ ವಾರಸು ಯಾರು? ಗಿಡುಗ ಈ ನೆಲದ ವಾರಸು ಆಗೋದಕ್ಕೆ ಅವಕಾಶ ಕೊಡದೇ ಇರುವ ಎಚ್ಚರ, ಹೊಣೆಗಾರಿಕೆ ಎಲ್ಲವನ್ನು ಕವಿ, ಓದುಗರು, ಪ್ರಭುತ್ವ, ಸಮುದಾಯದ ಬೇರೆ ಬೇರೆ ವ್ಯವಸ್ಥೆಗಳು ಎಲ್ಲವೂ ಸೇರಿ ನಿಭಾಯಿಸಬೇಕು ಅನ್ನುವ ಒಂದು ಸೂಚನೆಯನ್ನು ಆ ಕವಿತೆ ಕೊಡುತ್ತೆ. ಆದರೆ ಗಿಡುಗ ಮತ್ತು ಎರೆಹುಳು ಕವಿತೆಯಿಂದ ಮುಂದೆ ಕಾವೇರಿ ನದಿಯಲ್ಲಿ ಬೇಕಾದಷ್ಟು ನೀರು ಹರಿದಿರುವ ಹಾಗೆ ಸಿದ್ದರಾಮಯ್ಯನವರ ವಿಚಾರಗಳಲ್ಲೂ ಬೇಕಾದಷ್ಟು ಪಲ್ಲಟಗಳಾಗಿವೆ ಅಂತ ನನಗನ್ಸುತ್ತೆ. ಜಾಗತೀಕರಣ ಅನ್ನೋದು ಹೊರಗಿನ ಅಪಾಯ. ಆ ಹೊರಗಿನ ಅಪಾಯವನ್ನು ಎದುರಿಸೋದಕ್ಕೆ, ಆ ಸವಾಲನ್ನು ಎದುರಿಸೋದಕ್ಕೆ ನಾವೆಲ್ಲೆಲ್ಲಿಂದಲೋ ಹತ್ಯಾರಗಳನ್ನು, ಪರಿಕರಗಳನ್ನ ತಂದ್ಕೊಂಡು ಬಿಡಬಹುದೋ ಏನೋ. ಆದರೆ ಅದಕ್ಕಿಂತ ದೊಡ್ಡ ಅಪಾಯ ನಮ್ಮ ಎದುರಿಗಿರೋದು ನಮ್ಮ ಒಳಗಿನ ಶತ್ರುಗಳು ಅನ್ನುವ ಒಂದು ಅರಿವು ಅವರ ಕಳೆದ ಮೂರ್ನಾಲ್ಕು ಕವನ ಸಂಕಲನಗಳಲ್ಲಿ ದಟ್ಟವಾಗಿ ಕಾಣಿಸುತ್ತೆ ಎಂದು ನನಗನ್ಸುತ್ತೆ.
ಯಾವ ಜಾಗತೀಕರಣಕ್ಕೆ ನಾವು ಬಂಡವಾಳಶಾಹಿಗಳನ್ನು, ದೊಡ್ಡಣ್ಣ ಅಂತ ಕರೆಯುವ ಅಮೇರಿಕಾನ, ಏಕ ಸ ವಸ್ತ್ರ ಸಂಸ್ಕೃತಿಯನ್ನು, ಇಂಥದನ್ನೆಲ್ಲ ಒಂದು ಕಡೆಯಲ್ಲಿ ಇಟ್ಕೊಂಡಿದ್ದೀವಿ. ಅದನ್ನು ಬೇಕಾದರೆ ನಾವು ದೇಶದಿಂದಲೂ ಆಚೆಗೆ ಹಾಕ್ಬೋದು, ಮನಸ್ಸಿನಿಂದಲೂ ಆಚೆಗೆ ಹಾಕ್ಬೋದು, ನಮ್ಮ ಬದುಕಿನಿಂದಲೂ ಆಚೆಗೆ ಹಾಕ್ಬೋದು ಏನು. ಆದರೆ ಯಾವ ವೈದಿಕ ವ್ಯವಸ್ಥೆ ಅನ್ನೋದು ಹಲವು ಬಗೆಯ ಛದ್ಮವೇಷಗಳಲ್ಲಿ ಈ ಸಮುದಾಯವನ್ನು ಮತ್ತೆ ಮತ್ತೆ ಕಾಡ್ತಾ ಇದೆಯೋ ಮತ್ತು ಇದು ಛದ್ಮವೇಷ ಅಂತ ಗುರುತಿಸೋದ್ರಲ್ಲಿ ನಾವು ಸೋಲ್ತಾ ಇದ್ದೀವೋ ಅದು ಸಿದ್ದರಾಮಯ್ಯನವರನ್ನು ಮತ್ತೆ ಮತ್ತೆ ಗಾಢವಾಗಿ ಕಾಡಿದೆ ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ಗಿಡುಗ ಮತ್ತು ಎರೆಹುಳು ಅನ್ನುವ ರೂಪಕಗಳೇನಿದ್ದಾವೆ, ಆ ರೂಪಕಗಳು ಬೇರೆ ಬೇರೆ ರೀತಿಯಲ್ಲಿ ವಿಸ್ತರಿಸ್ಕೊಂಡ ಹಾಗೆ ನನಗೆ ಕಾಣಿಸುತ್ತೆ. ಯಾವ ವೈದಿಕ ಸಂಸ್ಕೃತಿ ಅನ್ನೋದು ಅದು ನಮ್ಮಲ್ಲಿ ಸೌಹಾರ್ದತೆ ಹೆಸರಿನಲ್ಲಿ ಬರುತ್ತೆ, ಅದು ಸೆಕ್ಯುಲರಿಸಮ್ನ ಹೆಸರಿನಲ್ಲಿ ಬರುತ್ತೆ, ಆದರೆ ಒಳಗೆ ಅದು ತನ್ನ ಬೇರುಗಳನ್ನು, ತನ್ನ ಹಿಡಿತವನ್ನು ಎಲ್ಲವನ್ನೂ ಹಾಗೆ ಇಟ್ಕೊಂಡಿದೆ. ಅದನ್ನು ಗುರುತಿಸೋದ್ರಲ್ಲಿ ನಾವು ಸೋಲ್ತಾ ಇದ್ದೀವಿ. ಸೋಲ್ತಾ ಇದ್ದೀವಿ ಅನ್ನೋದ್ರ ಅರ್ಥ ಏನು ಅಂದರೆ ನಾವು ಮತ್ತೆ ಮತ್ತೆ ಅದಕ್ಕೆ ಬಲಿಯಾಗ್ತಾ ಇದ್ದೀವಿ ಅಂತ. ಈ ಮೂಲಭೂತವಾದ ಮತ್ತು ಕೋಮುವಾದ ಈ ಎರಡಕ್ಕೆ ನಾವು ತುಂಬ ತೀವ್ರವಾಗಿ ಬಲಿಯಾಗ್ತಾ ಇದ್ದೀವಿ ಈ ಕಾಲಘಟ್ಟದಲ್ಲಿ ಅನ್ನೋದಾದರೆ ಅದರಿಂದ ಹೊರಗೆ ಬರೋದಕ್ಕೆ ದಾರಿಗಳನ್ನು ಹುಡುಕಬೇಕು ಅನ್ನೋದು ಅವರ ಇತ್ತೀಚಿನ ಕಾವ್ಯದ ಒಂದು ಮುಖ್ಯವಾದ ಉದ್ದೇಶ ಆಗಿದೆ ಅಥವಾ ಅದೊಂದು ಕನವರಿಕೆ ಆಗಿದೆ ಅಂತ ನನಗೆ ಅನಿಸುತ್ತೆ. ಅದರಿಂದಲೇ ಸಿದ್ದರಾಮಯ್ಯನವರ ಕಾವ್ಯದ ಸಮಕಾಲೀನತೆಯ ನೆಲೆಯನ್ನು ಗುರುತಿಸಬೇಕು ಅಂತ ಯಾರಾದರೂ ಕೇಳಿದ್ರೆ ನಾವು ಅದನ್ನು ಗುರುತಿಸ್ಬೇಕಾಗಿರೋದು ಕಾಲಕ್ಕೆ, ಕಾಲದ ಒಳಚಲನೆಗಳಿಗೆ ಮತ್ತು ಹೊರಚಲನೆಗಳಿಗೆ ಅವರು ಬಹಳ ತೀವ್ರವಾಗಿ ಸ್ಪಂದಿಸ್ತಾ ಇರುವ ರೀತಿನಲ್ಲಿ ಅಂತ ಅನಿಸುತ್ತೆ. ಬಹುಶಃ ಇಲ್ಲಿಯ ತನಕ ಅವರು ತುಂಬ ಏನದು ಕಳೆದ ಒಂದು ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ಎಸ್ ಜಿ ಎಸ್ ತಮ್ಮನ್ನು ತಾವು ತೊಡಗಿಸ್ಕೊಂಡಿರೋದಕ್ಕೂ, ಆ ಹೋರಾಟಗಳಲ್ಲಿ ಅವರು ತಮ್ಮನ್ನು ತಾವು ಗುರುತಿಸ್ಕೊಂಡಿರೋದಕ್ಕೂ ಅವರ ಕಾವ್ಯಕ್ಕೂ ಬಹಳ ನೇರವಾದ ಒಂದು ಸಂಬಂಧ ಇದೆ. ಯಾವುದೇ ಒಂದು ಜೀವ ವಿರೋಧಿಯಾದ ಒಂದು ಚಟುವಟಿಕೆ ನಡೆದರೆ, ಒಂದು ಘಟನೆ ನಡೆದರೆ ಅದನ್ನು ವಿರೋಧಿಸೋದ್ರಲ್ಲಿ ಎಸ್ ಜಿ ಎಸ್ ಇರ್ತಾರೆ ಅನ್ನೋದಕ್ಕೂ ಅವ್ರ ಕಾವ್ಯ ಮತ್ತೆ ಮತ್ತೆ ಕಾವ್ಯದ ಒಂದು ದೊಡ್ಡ ಶಕ್ತಿ ಮತ್ತು ಕಾವ್ಯದ ದೊಡ್ಡ ಗುರಿ ಯಾವುದಾಗಿರಬೇಕು ಅಂದರೆ ನಾವು ಬದುಕ್ತಾ ಇರುವ ಕಾಲವನ್ನು ಚೂರಾದರೂ ಸ್ವಲ್ಪ ಆದರೂ ಹಸನು ಮಾಡೋಕ್ಕೆ ಸಾಧ್ಯ ಆಗಬಹುದಾದರೆ ಅದು ಕಾವ್ಯದ ಸಾರ್ಥಕತೆಯ ನೆಲೆ ಆಗಬೇಕಲ್ವಾ ಅಂತ. ಬೆಳಿಗ್ಗೆ ಒಂದು ಮಾತನ್ನು ಹನುಮಂತಯ್ಯನವ್ರು ಹೇಳ್ತಾ ಇದ್ರು, ಏನು ಕಾವ್ಯ ಮೀಮಾಂಸೆ ತಬ್ಬಿಬ್ಬಾಗಿ ಹೋಯಿತು ಅನ್ನೋ ಮಾತನ್ನು ಅವರು ಹೇಳ್ತಾ ಇದ್ರು ದಲಿತ ಮತ್ತು ಬಂಡಾಯ ಕಾವ್ಯದ ಸಂದರ್ಭದಲ್ಲಿ. ಏನಿವೆ ಅದ್ರ ಬಗ್ಗೆ ನನಗೆ ಕೆಲವು ತಕರಾರುಗಳಿವೆ, ಅದು ಬೇರೆಯ ಮಾತು. ಕಾವ್ಯ ಮೀಮಾಂಸೆ ತಬ್ಬಿಬ್ಬಾಗೋದು ಬೇರೆ, ಯಾವುದನ್ನು ನಾವು ಹೊಚ್ಚ ಹೊಸ ಕಾವ್ಯ ಅಂತ ಕರಿತಾ ಇದ್ದೀವೋ ಆ ಕಾವ್ಯ ಕಾವ್ಯ ಮೀಮಾಂಸೆಗೆ ಕೊಟ್ಟ ಕೊಡುಗೆ ಏನು ಅನ್ನುವ ಪ್ರಶ್ನೆಯನ್ನು, ಅದೆಷ್ಟೇ ಅಪ್ರಿಯವಾದ ಪ್ರಶ್ನೆ ಆದರೂ ನಾವು ಹಾಕ್ಕೋಬೇಕಾಗತ್ತೆ. ಆ ಪ್ರಶ್ನೆಯನ್ನು ಹಾಕ್ಕೋಬೇಕು ಇವತ್ತಿನ ವಿಮರ್ಶೆ ಅಂತ ನಾನಂತೂ ತಿಳ್ಕೊಂಡಿದ್ದೀನಿ. ಎಲ್ಲ ಕಾವ್ಯಕ್ಕೂ ಅದರದ್ದೇ ಆದ ಒಂದು ಐತಿಹಾಸಿಕವಾದ ಕರ್ತವ್ಯ ಇರುತ್ತೆ. ಅದನ್ನು ನಿಭಾಯಿಸಿದ ಮೇಲೂ ಉಳ್ಕೊಳ್ಳೋದೇ ಕಾವ್ಯ ಅನ್ನೋದಾದರೆ ಆ ಕಾವ್ಯ ದಲಿತ ಮತ್ತು ಬಂಡಾಯದಲ್ಲಿ ಯಾವ ಪ್ರಮಾಣದಲ್ಲಿದೆ, ಯಾರ್ಯಾರ್ದಿದೆ, ಎಷ್ಟಿದೆ ಅನ್ನೋದರ ಒಂದು ಸತ್ಯ ಶೋಧನೆ ಈಗಲಾದರೂ ಆಗಬೇಕು ಅಂತ ನನಗೆ ಅನಿಸುತ್ತೆ. ಇರಲಿ, ಆದರೆ ನನಗೆ ಮುಖ್ಯವಾದ ಮಾತು ಯಾವುದರಲ್ಲಿ ಅಂತಂದರೆ, ಸಿದ್ದರಾಮಯ್ಯನವರು ಹುಡ್ಕೊಂಡ್ರು ಕಟ್ಕೊಂಡ್ರು ಅಂತ ಹೇಳಲಾಗುವ ಹೊಸ ನುಡಿಗಟ್ಟೇನಿದೆ, ಆ ಹೊಸ ನುಡಿಗಟ್ಟು ಯಾಕೆ ಮುಖ್ಯ ಇವತ್ತು ಅಂತ. ತುಮಕೂರಿನ ಕಡೆಯ ಹುಡುಗರು ಅದ್ರ ಬಗೆಗೆ ಏನೋ ಅವರನ್ನ ಗುರುವಾಗಿ ತಗೋಬೇಕು ಅನ್ನುವ ಮಾತನ್ನು ಅಗ್ರಹಾರ ಅವರು ಹೇಳಿದ್ರು. ನನ್ನ ಪ್ರಶ್ನೆ ಇರೋದು, ತುಮಕೂರು ಕಡೆಯ ಹುಡುಗರು ಮಾತ್ರ ಅವರನ್ನು ಗುರುವಾಗಿ ತಗೋಬೇಕಾ, ಅಥವಾ ಅವರು ಇವತ್ತು ಕಾವ್ಯ ರಚನೆಯಲ್ಲಿ ತೊಡಗಿಕೊಂಡಿರುವ ಎಲ್ಲರಿಗೂ ಮಾರ್ಗದರ್ಶನ ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತ ಆ ಪ್ರಶ್ನೆ ನಾವು ಹಾಕ್ಕೊಂಡು ಹೊತ್ತಿನಲ್ಲಿ ನನಗನ್ಸೋದು, ಎಸ್ ಜಿ ಎಸ್ ಯಾಕೆ ಗಟ್ಟಿ ಕವಿಯಾಗಿ ನಮಗೆ ಕಾಣಿಸ್ತಾರೆ ಅಂತಂದರೆ, ಅವರು ಯಾವ ಪಂಥಗಳಿಗೂ ಕಾವ್ಯದ ಯಾವ ಸಿದ್ಧ ಮಾದರಿಗೂ ಅವರು ಅನುಯಾಯಿ ಆಗಲಿಲ್ಲ, ದೀಕ್ಷೆ ತಗೊಂಡವರ ಅದರ ಅನುಯಾಯಿತ್ವವನ್ನು ಪಡಿಲಿಲ್ಲ ಅನ್ನೋದು. ಅದು ಕಾಲ್ದಾರಿನೇ ಆಗಿರಬಹುದು, ಅದು ಕಿರುದಾರಿನೇ ಆಗಿರಬಹುದು, ನಾನು ನನ್ನದೇ ದಾರಿಯನ್ನು ಕಟ್ಕೊಳ್ತೀನಿ ಅನ್ನುವ ಒಂದು ಘನವಾದ ಆತ್ಮವಿಶ್ವಾಸದಲ್ಲಿ ಅವರು ಹೊರಟ್ರಲ್ಲ, ಅದು ತುಂಬ ಮುಖ್ಯ ಅಂತ ನನಗೆ ಅನಿಸುತ್ತೆ. ಎಸ್ ಜಿ ಎಸ್ ಆ ಘನವಾದ ಆತ್ಮವಿಶ್ವಾಸದಲ್ಲಿ ಒಂದು ನಿಡುಗಾಲದ ಸಖ್ಯವನ್ನು ಕಾವ್ಯದ ಜೊತೆಯಲ್ಲಿ ಇಲ್ಲಿ ತನಕ ಉಳಿಸ್ಕೊಂಡೇ ಬಂದಿದ್ದಾರಲ್ಲ. ಎಲ್ಲೋ ಒಂದು ಕಡೆಯಲ್ಲಿ ನಿಂತು ಹೋಗುತ್ತೆ ಕಾವ್ಯ, ಅಥವಾ ಕಾವ್ಯ ಮತ್ತೆ ಪುನರುಕ್ತಿಯಲ್ಲಿ ಏನೋ ಓದುಗರಿಗೆ ಬೋರ್ ಹೊಡೆಸುತ್ತೆ, ಆಯಾಸ ಮಾಡುತ್ತೆ ಅಂತ ನಾವು ಅಂದ್ಕೊಳ್ತಿರುವ ಹೊತ್ತಿಗೆ ಎಸ್ ಜಿ ಎಸ್ ಮಾತ್ರ ಅವರ ಸಮಕಾಲೀನ ಸ್ಪಂದನೆಯ ಕಾರಣಕ್ಕೆ ಅವರ ಕಾವ್ಯದಲ್ಲಿ ಈಗಲೂ ಒಂದು ಏನೋ ಒಂದು ಚಾವಟಿಯ ಏಟಿನ ಅಥವಾ ಒಂದು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು ಅನ್ನುವ ಒಂದು ಒಳನೋಟದ ಈ ಎರಡೂ ಆಯಾಮಗಳು ಅವರ ಕಾವ್ಯವನ್ನು ಜೀವಂತವಾಗಿರಿಸಿವೆ ಅಂತ ನನಗೆ ಅನಿಸುತ್ತೆ. ಇಪ್ಪತ್ತು ನಿಮಿಷಕ್ಕೆ ಮುಗಿಸ್ಬೇಕು ಅನ್ನುವ ಒಂದು ತೀರ್ಮಾನ ಆಗಿದೆ. ಇನ್ನು ಐದು ನಿಮಿಷ ಇದೆ ನನ್ನ ಹತ್ರ. ಬಹುಶಃ ಎರಡು ವರ್ಷದ ಹಿಂದೆ ಅಂತ ಕಾಣುತ್ತೆ, ಎಸ್ ಜಿ ಎಸ್ ಅವರ ಒಂದು ಸಂಕಲನಕ್ಕೆ ನಾನು ಮುನ್ನುಡಿ ಬರೆದೆ, ಕಾವ್ಯ ಕದಳಿ ಅಂತ. ಯಾವ ಅವರ ಉತ್ತರಾರ್ಧದ ಕಾವ್ಯ ಸಮಾಜಮುಖಿಯಾದದ್ದು, ಜೀವಪರವಾದದ್ದು ನಾನು ಹೇಳ್ತಾ ಇದ್ದೀನೋ, ಅದಕ್ಕೆ ಒಂದು ಹೊರತಾದ ಒಂದು ಕವನ ಸಂಕಲನ ಈ ಕಾವ್ಯ ಕದಳಿ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಆ ಕಾವ್ಯ ಕದಳಿ ಸಂಕಲನದಲ್ಲಿರುವ ಬಹುಪಾಲು ಕವಿತೆಗಳು ಕವಿತೆಯ ಹುಟ್ಟಿನ ಬಗೆಗಿದ್ದಾವೆ. ಕಾವ್ಯ ಅನ್ನೋದು ಎಲ್ಲಿ ಹುಟ್ಟುತ್ತೆ, ಯಾವಾಗ ಹುಟ್ಟುತ್ತೆ? ನಾನು ನೂರು ಸರ್ಕಸ್ ಮಾಡಿ ಓ ಇದು ನನ್ನ ಅತ್ಯುತ್ತಮ ಕವಿತೆ ಆಗಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇರ್ತೀನಿ. ಆದರೆ ಬರೆದಾದ ಮೇಲೆ ಓದುಗರಿಗಿರಲಿ ನನಗೇ ಅನಿಸುತ್ತೆ ಇದು ಕವಿತೆ ಆಗಿಲ್ಲ ಅಂತ. ಯಾಕೆ ಹೀಗಾಗತ್ತೆ? ಎಷ್ಟೋ ಸಲ ನಾನು ಸುಮ್ಮನೆ ಅಚಾನಕ್ ಅನ್ನುವ ಹಾಗೆ ಒಂದು ಕವಿತೆ ಬರಿತೀನಿ, ಅದು ಒಂದು ಅಪ್ಪಟ ಕವಿತೆ ಆಗಿಬಿಟ್ಟಿರುತ್ತೆ. ಈ ಕಾವ್ಯ ಕನ್ನಿಕೆ ಅನ್ನುವವಳು ಅಥವಾ ಈ ಕಾವ್ಯ ಅನ್ನೋದು ಎದುರಿಗೆ ಕಾಣಿಸ್ತಾ ಇರುತ್ತೆ ನೋಡಿ, ಇದು ಕಾವ್ಯ ಇದು ಕಾವ್ಯ ಅಂತ ಅದು ಹೇಳ್ತಾ ಇರುತ್ತೆ. ನಾನು ಅದರ ಬೆನ್ನತ್ತು ಹೋಗ್ತಾ ಇರ್ತೀನಿ. ಕೆಲವು ಸಲ ಸಿಗುತ್ತೆ, ಕೆಲವು ಸಲ ಸಿಗಲ್ಲ ಅಂತ. ಅಂದರೆ ಕಳೆದ ಒಂದು ಎರಡು ಮೂರು ದಶಕಗಳಿಂದ ಒಂದೇ ಸಮ ಸಮಾಜಮುಖಿಯಾಗಿ ಆಲೋಚನೆ ಮಾಡ್ತಾ ಇರುವ ಆ ವಿಚಾರಗಳನ್ನು, ಕಣ್ಣೆದುರಿಗಿನ ಸುಡು ವಾಸ್ತವವನ್ನು ಕಾವ್ಯವಾಗಿಸಬೇಕು ಅಂತ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇರುವ ಈ ಕವಿ ಯಾಕೆ ಇದ್ದಕ್ಕಿದ್ದ ಹಾಗೆ ಒಂದು ಅಂತರ್ಮುಖಿಯಾದ ಪ್ರಯಾಣವನ್ನು ಮಾಡ್ತಾರೆ? ಈ ಕಾವ್ಯ ಕದಳಿ ಎಸ್ ಜಿ ಎಸ್ ಅವರ ಅಂಥ ಒಂದು ಒಳ ಪ್ರಯಾಣದ ಹಾಗೆ ನನಗೆ ಕಾಣಿಸುತ್ತೆ. ಯಾಕೆ ನಾನು ಅದನ್ನು ಬಹಳ ನಿರ್ಣಾಯಕವಾದ ಒಂದು ಸಂಗತಿ ಅಂತ ಹೇಳೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂತಂದರೆ, ಯಾರಿಗೆ ತಾನು ಕವಿ ಆಗಬೇಕು ಅನ್ನೋದು ತನ್ನ ಇಡೀ ಜೀವಮಾನದ ಒಂದು ಧ್ಯಾನ, ಒಂದು ತಪಸ್ಸು, ಒಂದು ವ್ರತ, ಅಥವಾ ಅದ್ರ ಜೊತೆಯಲ್ಲಿ ನನಗಿರೋದು ಒಂದು ಆತ್ಮಸಖ್ಯ ಅನ್ನುವ ಒಂದು ಉತ್ಕಟವಾದ ಪ್ರೀತಿ, ಉತ್ಕಟವಾದ ಒಂದು ಸ್ನೇಹ ಇರುತ್ತೋ ಅವ್ರಿಗೆ ಮಾತ್ರ ಇಂಥ ಸಂಕಲನವನ್ನು ಬರೆಯೋದಕ್ಕೆ ಸಾಧ್ಯ ಆಗತ್ತೆ ಅಂತ ಅನಿಸುತ್ತೆ. ಅಂದರೆ ಆತ್ಮವಿಮರ್ಶೆ ಮಾಡ್ಕೊಳ್ಳೋದಿದೆಯಲ್ಲ, ಕನ್ನಡದಲ್ಲಿ ಒಬ್ಬ ಸ್ಥಾಪಿತ ಕವಿ ಆದಮೇಲೆ ಎಲ್ಲ ಬಗೆಯ ಬಿರುದು ಸನ್ಮಾದ ಸನ್ಮಾನಗಳೆಲ್ಲ ಸಿಕ್ಕಾದ ಮೇಲೆ ಕೂಡ ಒಬ್ಬ ಕವಿಗೆ ನನ್ನ ಕಾವ್ಯ ಎಂಥದ್ದು, ಆ ಕಾವ್ಯವನ್ನು ನಾನೇ ಬೆಲೆ ಕಟ್ಟೋದಾದರೆ ಹೆಂಗೆ ಬೆಲೆ ಕಟ್ಟಬೇಕು, ನಿಜವಾಗಿ ನಾನು ಕವಿ ಆಗಿದ್ದೀನ, ನಾನು ಬರೆದಿರೋದು ಅಪ್ಪಟ ಕಾವ್ಯ ಆಗಿದೆಯಾ ಅನ್ನುವ ಒಂದು ಆತ್ಮವಿಮರ್ಶೆಯದ್ದು ಕ್ರಿಟಿಕಲ್ ಇನ್ಸೈಡರ್ ಅನ್ನು ನಾವೇನು ಕರಿತೀವಿ ಅಂಥ ಪ್ರಶ್ನೆಗಳನ್ನ ಹಾಕ್ಕೊಳ್ಳೋಕ್ಕೆ ಒಳಗಿನಿಂದ ಒಂದು ಧೈರ್ಯ ಬೇಕು ಮತ್ತೊಂದು ಪ್ರಾಮಾಣಿಕತೆ ಬೇಕು. ಆ ಪ್ರಾಮಾಣಿಕತೆ ನಮ್ಮನ್ನು ಆ ಕವಿಯಾಗಿಸುವ ದಾರಿನಲ್ಲಿ ಇನ್ನೂ ಮುಂದಕ್ಕೆ ತಗೊಂಡು ಹೋಗುತ್ತೆ ಅಂತ ಅನಿಸುತ್ತೆ. ಸೊ ಎಸ್ ಜಿ ಎಸ್ ಅವರ ಈ ಕಾವ್ಯ ಕದಳಿಯಲ್ಲಿ ಅಂಥ ಕೆಲವು ಪ್ರಯತ್ನಗಳಿವೆ ಅಂತ ನನಗನ್ಸುತ್ತೆ. ಕೊನೆಯಲ್ಲಿ ಹೇಳಬೇಕಾದ ಒಂದು ಬಹಳ ಮುಖ್ಯವಾದ ಮಾತು, ನನ್ನ ಮಟ್ಟಿಗೆ ಮುಖ್ಯ ಅಂತ ಯಾಕೆ ಅನಿಸುತ್ತೆ ಅಂತಂದರೆ, ಎಸ್ ಜಿ ಎಸ್ ಅವರ ಇಡೀ ಕಾವ್ಯದಲ್ಲಿ ಸಾಮಾನ್ಯವಾಗಿ ನಾವು ಗುರುತಿಸಬಹುದಾದ ಗಂಡು ಹೆಣ್ಣಿನ ಸಂಬಂಧದ ಆಯಾಮ ಕಡಿಮೆ ಅಂತ ಅನಿಸುತ್ತೆ ನನಗೆ. ಅದು ಕಡಿಮೆ, ಆದರೆ ಮಾನವೀಯ ಸಂಬಂಧಗಳು, ಅದರಲ್ಲೂ ಮುಖ್ಯವಾಗಿ ಕೌಟುಂಬಿಕ ಸಂಬಂಧಗಳು ಎಸ್ ಜಿ ಎಸ್ಗೆ ತುಂಬ ಮುಖ್ಯ. ಯಾಕೆ ಕೌಟುಂಬಿಕ ಸಂಬಂಧಗಳನ್ನು ಅವರು ಅಷ್ಟು ಆಳವಾಗಿ ಪರಿಭಾವಿಸ್ತಾರೆ, ಅಥವಾ ಯಾಕೆ ಕೌಟುಂಬಿಕ ಸಂಬಂಧಗಳು ಅವರನ್ನು ಅಷ್ಟು ಕಾಡುತ್ತೆ? ಅವರ ನಾವು ಇಲ್ಲಿ ತನಕ ಹೆಚ್ಚು ಚರ್ಚಿಸದೇ ಇರುವ ಕೆಲವು ಪದ್ಯಗಳಿದ್ದಾವೆ. ಅದರಲ್ಲಿ ಅಜ್ಜಿ ಅಂತ ಒಂದು ಕವಿತೆ. ಆ ಅಜ್ಜಿಯನ್ನು ಆಗಲೇ ಯಾರೋ ಫೆಮಿನಿಸಮ್ ಬಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರು ಏನೋ, ಎಸ್ ಜಿ ಎಸ್ ಅವರ ಹೆಣ್ಮಕ್ಳಿದಾರಲ್ಲ, ಹೆಣ್ಮಕ್ಳು ಇವತ್ತಿನ ಸ್ತ್ರೀವಾದಿಗಳಿಗೆ, ಸ್ತ್ರೀವಾದಿಗಳು ಎಲ್ಲ ಕಾಲದಲ್ಲೂ ಒಂದೇ ಆಗಿರ್ತಾರೆ. ಅವಳು ಸೀತೆ ಆಗಿರ್ಬೋದು, ಅವಳು ಆಶಾದೇವಿ ಆಗಿರ್ಬೋದು. ಸ್ತ್ರೀವಾದಿಗಳ ಗುಣಲಕ್ಷಣಗಳು ಎಲ್ಲ ಕಾಲಕ್ಕೂ ಸಾಮಾನ್ಯವೇ. ಅದನ್ನು ಅಭಿವ್ಯಕ್ತಿಸುವ ಪ್ರಮಾಣದಲ್ಲಿ ವ್ಯತ್ಯಾಸ ಇರಬಹುದೇ ಹೊರತು ಅದರ ಧಾತುಗಳಲ್ಲಿ ವ್ಯತ್ಯಾಸ ಇರುತ್ತೆ ಅಂತ ನನಗೆ ಅನಿಸೋದಿಲ್ಲ. ಓಕೆ, ಈ ಅಜ್ಜಿಯನ್ನು ನೋಡಿದಾಗ ಆ ಅಜ್ಜಿಯ ಕವಿತೆ ಇದೆಯಲ್ಲ, ಸತ್ತು ದಶಕಗಳೇ ಕಳೆದಿವೆ, ಮತ್ತೆ ರಾಗಿ ಉಣಿಸುವ ಹಂಬಲವೇ, ಅದು ಮಾತು ಬಿಟ್ಟ ಮನೆಯಿಂದ, ಪಲ್ಲಗಟ್ಟಲೆ ಕರೆಬಳಗವನ ತಂದೆ, ತರುವಾಗ ತಲೆಬಾಯಿ ಬಿಚ್ಚಿದೆ, ಸೇರೈದು ಕಳುವಾಗಿದೆ ಅಂದೆ. ಆ ಹೆಣ್ಮಕ್ಳಿಗೆ ಸಾಧ್ಯ ಇರುವ ಔದಾರ್ಯ, ಆ ಔದಾರ್ಯದ ಜೊತೆಯಲ್ಲೇ ಅವಳಿಗೆ ಇರುವ ಒಂದು ವಾಸ್ತವ ಜ್ಞಾನ ಇದೆಯಲ್ಲ, ಅದು ಕಳುವಾಗಿದೆ ಕಳುವಾಗಿದೆ ಅನ್ನೋದು ಗೊತ್ತಿದೆ ಅವಳಿಗೆ. ಆದರೆ ಅದ್ರ ಬಗ್ಗೆ ಅವಳೊಂದು ಚಾರ್ಜ್ ಶೀಟ್ ಹಾಕ್ಕೊಂಡು ಅವಳು ಹೋಗಿ ಪೊಲೀಸ್ ಕಂಪ್ಲೇಂಟನ್ನು ಕೊಡೋದಿಲ್ಲ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾದ ಹೆಣ್ಣಿನ ಒಂದು ಗುಣಲಕ್ಷಣವನ್ನು ಹೇಳುತ್ತೆ ಅಂತ ಅನಿಸುತ್ತೆ. ನನಗೆ ತುಂಬ ಪ್ರಿಯವಾಗಿದ್ದು ಅವರ ಈ ಹೆಣ್ಮಕ್ಕಳ ಸೀರೀಸಿನ ಕವಿತೆಗಳಲ್ಲಿ ಕರಿಯಕ್ಕನ ಬಗೆಗೆ ಅವರೊಂದು ಪದ್ಯ ಬರೀತಾರೆ. ಎರಡು, ಒಂದು ಅಕ್ಕ ಕರಿಯಕ್ಕ ಅಂತ, ಇನ್ನೊಂದು ರಂಗಕ್ಕ ಅಂತ. ಆ ಎರಡೂ ಕವಿತೆಗಳು ಹೆಣ್ಣನ್ನು, ಅಂದರೆ ನೀವು ಯಾರೋ ಅಪವಾದದಂತಿರುವ ಹೆಣ್ಮಕ್ಳಲ್ಲ, ಇಂದಿರಾ ಗಾಂಧಿ, ಹಿಲರಿ ಕ್ಲಿಂಟನ್ನು ಅಂಥವ್ರಲ್ಲ. ಈ ಅಕ್ಕ ಕರಿಯಕ್ಕ ಅನ್ನೋ ಅಂಥವ್ರಿದ್ದಾರಲ್ಲ, ಅವರು ತಮ್ಮದೆಲ್ಲವನ್ನೂ ಕಳ್ಕೊಂಡು ಕೂಡ, ಮತ್ತೆ ಅದನ್ನು ನಾನು ತ್ಯಾಗಮಯಿಯಾದ ಹೆಣ್ಮಕ್ಳು ಅಂತ ಹೇಳ್ತಾ ಇಲ್ಲ, ಅವರಿಗೆ ತಾವು ಏನೇನು ಬಿಟ್ಕೊಟ್ಟಿದ್ದೀವಿ, ಏನೇನು ಕಳ್ಕೊಂಡಿದ್ದೀವಿ ಅದೆಲ್ಲ ಗೊತ್ತಿದೆ ಅವರಿಗೆ. ಆದರೆ ಕಳ್ಕೊಂಡಿರೋದ್ರ ಬಗೆಗೆ ಹಳಹಳಿಕೆ ಇಲ್ಲದೆ ತನ್ನ ಕುಟುಂಬವನ್ನು ಪೊರೆಯುವ, ಹಾಗೆ ಪೊರೆಯುವ ಮೂಲಕವೇ ಯಾವ ಆತ್ಮವಿಶ್ವಾಸ, ಆತ್ಮಘನತೆ ಹೆಣ್ಮಕ್ಳಿಗಿರಲ್ಲ ಅಂತ ಅಂದ್ಕೊಳ್ತೀವೋ ಆ ಆತ್ಮಘನತೆಯಲ್ಲೇ ಬದುಕನ್ನು ಕಟ್ಕೊಳ್ಳುವ ಹೆಣ್ಮಕ್ಳನ್ನು ಇಲ್ಲಿ ಎಸ್ ಜಿ ಎಸ್ ಚಿತ್ರಿಸ್ತಾ ಹೋಗ್ತಾರೆ. ಆ ಅಕ್ಕನನ್ನು ಮೂರು ಮೈಲು ದೂರದಲ್ಲಿರುವ ಸ್ಕೂಲಿಗೆ ಸೇರಿಸಲ್ಲ, ಯಾಕೆ ಅಂತಂದರೆ ಒಬ್ಬಳೇ ಹೆಣ್ಮಗಳು ಹೆಂಗೆ ಓಡಾಡೋದು ಅನ್ನುವ ಕಾರಣಕ್ಕೆ ಅಂತ. ಆದರೆ ಅದೇ ಹೆಣ್ಮಗಳು ತಾನು ತಾಯಿಯಾಗಿ, ಅಕ್ಕನಾಗಿ, ಮತ್ತೆ ಮದುವೆಯಾಗಿ ಹೋದ ಮೇಲೆ ಸಹಿತ ಆ ಮನೆಯನ್ನು ಈ ಮನೆಯನ್ನು ಎರಡನ್ನೂ ಅವಳು ಕಟ್ಟಿ ಬೆಳೆಸುವ ಕ್ರಮ. ಅದರಲ್ಲೊಂದು ಮಾತು ಬರುತ್ತೆ, ಅವ್ರು ಹೇಳ್ತಾರೆ, ಇಲ್ಲಿದ್ದಾಗಲೂ ಅವಳು ಒಂದೇ ಸಮ ಕಷ್ಟಪಡ್ತಾ ಇದ್ಲು, ಕೆಲಸ ಮಾಡ್ತಾ ಇದ್ಲು, ಗಂಡನ ಮನೆಗದು ಮುಂದುವರೀತು ಅಂತ. ಹಾಗೆ ಮುಂದುವರೀತು ಅನ್ನೋದನ್ನು ನಾವು ಅವರ ಬದುಕು ಹೀಗೊಂದು ವ್ಯರ್ಥವಾದ ಅನಾಮಧೇಯವಾದ ಬದುಕು ಅಂತ ತಿಳ್ಕೊಬೇಕಾಗಿಲ್ಲ. ಹೀಗೆ ಒಂದು ಕವಿತೆಯನ್ನು ಎಸ್ ಜಿ ಎಸ್ ಬರೆಯೋದಿದೆಯಲ್ಲ, ಎಸ್ ಜಿ ಎಸ್ ಅವರ ಕವಿತೆಯ ಒಂದು ವಸ್ತುವಾಗೋದ್ರ ಮೂಲಕ ಆ ಅಕ್ಕ ಕರಿಯಕ್ಕ ಇರ್ಬೋದು ಅಥವಾ ಇವ್ರಿಗೆ ಚಿಕ್ಕಮ್ಮ ಆಗಬೇಕಾಗಿರುವ ರಂಗಕ್ಕ ಇರ್ಬೋದು, ಅವರು ಶಾಶ್ವತವಾಗಿ ಉಳ್ಕೊಂಬಿಡ್ತಾರೆ ಸ್ತ್ರೀ ಶಕ್ತಿಯ ಪ್ರತೀಕಗಳಾಗಿ ಅಂತ ನನಗನ್ಸುತ್ತೆ. ಅಷ್ಟೇ ಮುಖ್ಯವಾದ ಇನ್ನೊಂದು ಕವಿತೆ ನನ್ನ ಮಟ್ಟಿಗೆ ಕುಲದೇವಿ ಅಂತ. ಕುಲದೇವಿ ಕವಿತೆ ಕೂಡ ಹೆಣ್ಣಿನ ಶಕ್ತಿಯನ್ನು ತುಂಬ ಚಂದವಾಗಿ ಹೇಳುವ ಒಂದು ಕವಿತೆ. ನನಗೆ ಕೊಟ್ಟ ಸಮಯ ಮುಗಿದಿದೆ. ಇದನ್ನು ಪುಸ್ತಕ ಪ್ರಕಟ ಮಾಡೋದಾದರೆ ನಾನು ತಂದಿದ್ದ ಎಷ್ಟೋ ಪಾಯಿಂಟ್ಗಳನ್ನು ಸೇರಿಸಿ ಒಂದು ಲೇಖನ ಮಾಡಿಕೊಡ್ಬೋದು. ತಾಳ್ಮೆಯಿಂದ ಕೇಳಿದೆ ನಿಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.